ಹಾಯ್ ಎವ್ರಿವನ್, ನಾವಿವತ್ತು ನೋಡೋಕೆ ಹೋಗ್ತಿರೋದು 2 ಎಕರೆ 20 Gunta robusta ತೋಟನ. ಇದು ಹಾಸನ ಜಿಲ್ಲೆ alur taluk ಮಗ್ಗೆ ಅನ್ನೋ ಗ್ರಾಮದ ಹತ್ರ ಬರುತ್ತೆ. ಮಗ್ಗೆಯಿಂದ ಕೇವಲ 6 ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಟಾಪ್ ಕಂಡೀಷನ್ ಆಗಿದೆ ಅಂತ ಹೇಳ್ಬೋದು ತೋಟ ಮಾತ್ರ. ಯಾರ್ಯಾರು ಚಿಕ್ಕ ಪ್ರಾಪರ್ಟಿಗಳನ್ನ ಹುಡುಕ್ತಾ ಇರ್ತೀರೋ ಅಂಥವ್ರಿಗೆ ಇದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ಬೋದು. 2.5 ಎಕರೆ ರೆಕಾರ್ಡ್ ಇರೋದು, ಅಷ್ಟೇ ಬೌಂಡ್ರಿ ಇದೆ. ನೋಡ್ತಾ ಇರ್ಬೋದು ಹೇಗಿದೆ ಅಂತ ಗಿಡಗಳು. ಪ್ರಾಪರ್ಟಿ ಸುತ್ತ ಫೆನ್ಸಿಂಗ್ ಕೂಡ ಆಗಿದೆ. ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಅಂತ ಬಂದರೆ ಪರ್ಫೆಕ್ಟಾಗಿದೆ, ಜನರಲ್ ಪ್ರಾಪರ್ಟಿ ಆಗಿದೆ. ನೋಡಿ, ಈ ಥರ ಮಡ್ ರೋಡಿಗೆ ಬರುವಂಥ ಪ್ರಾಪರ್ಟಿ ಇದು. ಆ ರೋಡು ಸಮೇತ ಅಗಲ ಇದೆ, ಜಲ್ಲಿ ರೋಡ್ ಅದು. ಈ ಥರ ಕಂಡೀಷನ್ ಆಗಿದ್ರೆ ತೋಟ ಒಳ್ಳೆ ಇನ್ಕಮ್ ಬರ್ತಾ ಇರುತ್ತೆ ವರ್ಷಕ್ಕೆ. ಹಾಗೆ ಮೆಣಸು ಕೂಡ ಇದೆ ಈ ತೋಟದಲ್ಲಿ. ವಾಟರ್ ಸೋರ್ಸಿಗೆ ಅಂತ ಬಂದರೆ ಒಂದು ಬೋರ್ವೆಲ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಬೋರ್ವೆಲಲ್ಲಿ ನೀರು, ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಹೇಗಿದೆ ತೋಟ ಅಂತ. ಕಂಡೀಷನ್ ಆಗಿದೆ ತೋಟ ಮಾತ್ರ. ಗಿಡದಲ್ಲಿ ನೋಡಿ, ಬರೀ ಹಣ್ಣು ಬಿಟ್ಟರೆ ಇನ್ನೇನು ಕಾಣಿಸ್ತಾ ಇಲ್ಲ. ಒಳ್ಳೆ ಲೊಕೇಶನಲ್ಲಿದೆ, ಒಳ್ಳೆ ರೋಡ್ ಅಪ್ರೋಚ್ ಕೂಡ ಇದೆ. ಮತ್ತು ಹಾಸನಿಂದ ನಿಯರ್ ಆಗುತ್ತೆ ಪ್ರಾಪರ್ಟಿಗೆ. ಮಣ್ಣಿನ ವಿಚಾರಕ್ಕೆ ಅಂತ ಬಂದರೆ ತುಂಬ ಒಳ್ಳೆ ಮಣ್ಣು ಅಂತ ಹೇಳ್ಬೋದು. ಇಲ್ಲಿ ಏನು ಬೇಕಾದ್ರೂ ಬೆಳಿಬೋದು ನೀವು. ಚಿಕ್ಕದಾಗಿ ಒಂದು ಮನೆ ಕಟ್ಕೊಂಡು ಆರಾಮಾಗಿ ಜೀವನ ಸಾಗಿಸ್ಬೋದು ಈ ಥರದ ಜಾಗದಲ್ಲಿ. ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಅಕ್ಕಪಕ್ಕದಲ್ಲೆಲ್ಲ ಹಳ್ಳಿಗಳಿದೆ, ತುಂಬ ದೂರದಲ್ಲೇನು ಮನೆಗಳಿಲ್ಲ, ಹತ್ರ ಹತ್ರದಲ್ಲೇ ಮನೆಗಳಿದೆ. ಸೇಫ್ಟಿ ಇರುತ್ತೆ. ಮತ್ತು ಲೇಬರ್ಸಿಗೂ ಏನು ಕೊರತೆ ಇಲ್ಲ, ಲೇಬರ್ಸು ಸಿಗ್ತಾರೆ. ಪ್ರೈಸ್ ವಿಚಾರಕ್ಕೆ ಅಂತ ಬಂದರೆ ಓನರ್ ಟೋಟಲ್ ಪ್ರೈಸ್ ಹೇಳ್ತಾ ಇದ್ದಾರೆ 2.5 ಎಕರೆಗೆ. ಟೋಟಲಾಗಿ 88 ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಸಿಟ್ ಮಾಡಬೇಕು ಅಂತ ಯಾರಾದ್ರು ಇದ್ದರೆ ಅವರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.